ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಆಸ್ತಿಕ ಬಂಧುಗಳೇ, ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಯೂಟ್ಯೂಬಲ್ಲೆಲ್ಲ ತುಂಬ ಮಾತು ಕೇಳಿರ್ತೀರಿ, ಫೇಸ್ಬುಕ್ಗಳಲ್ಲಿ ನೋಡಿರ್ತೀರಿ. ಆದರೆ ಅಲ್ಲಿ ಆಡಿದ ಮಾತುಗಳನ್ನೆಲ್ಲ ಇಲ್ಲಿ ಆಡುವುದಕ್ಕೆ ಸಮಯ ನಮ್ಮ ಜೊತೆ ಸ್ಪಂದಿಸುವುದಿಲ್ಲ. ಯಾಕೆಂದ್ರೆ ಬರ್ತಾ ದಾರಿಯಲ್ಲಿ ಕೇಳಿದೆ, ನೀನೇನೋ ಕಾರ್ಯಕ್ರಮ ತುಸು ದೀರ್ಘ ಆಗಿತ್ತು ಅಂತ ಜನ ಮಾತಾಡಿಕೊಳ್ಳುತ್ತಾ ಇದ್ರು ಅಂತ. ಹಾಗಾಗಿ ಬಹುಶಃ ನಿಮ್ಮ ನಿರೀಕ್ಷೆಗಳು ಸುಳ್ಳಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಒಂದು ಐದು ಹತ್ತು ನಿಮಿಷಗಳ ಒಳಗಾಗಿ ನನ್ನ ಮಾತನ್ನು ಮುಗಿಸುವಂತ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ರೈಗಳು ಮಾತಾಡ್ತಾ ಹೇಳಿದ್ರು, ಬುದ್ಧ ಹೇಳಿದ್ರಂತೆ, ದೇಹದ ಹಸಿವನ್ನು ನೀಗಿಸಿ ಬನ್ನಿ, ಆಮೇಲೆ ಜ್ಞಾನದ ಹಸಿವನ್ನು ನೀಗಿಸುವುದಕ್ಕೆ ನಾನು ಬಂದಿದ್ದೇನೆ ಅಂತ. ಬಹುಶಃ ಆ ಮಾತನ್ನು ಅರ್ಥ ಮಾಡಿಕೊಳ್ಳುವುದಾದ್ರೆ ಎಲ್ಲರೂ ಊಟ ಮಾಡಿ ಬಂದು ಕೂತುಕೊಂಡಿದ್ದೀರಿ, ನೋಡುವುದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾದರೂ ಕೂಡ ನಿಮ್ಮ ಹೊಟ್ಟೆಯ ಹಸಿವನ್ನು ನೀಗಿಸಿದವರ ಮುಂದೆ ಜ್ಞಾನದ ಹಸಿವನ್ನು ನೀಗಿಸುವ ಪ್ರಯತ್ನದ ದೃಷ್ಟಿಯಿಂದ ಎರಡು ಮಾತನ್ನು ನಿಮ್ಮ ಮುಂದೆ ಆಡುವುದಕ್ಕೆ ನಾನು ಸಂತೋಷ ಪಡುತ್ತೇನೆ. ಮೊದಲನೇದು ನಾನು ಹೇಳಬೇಕಾದ್ದೇನು ಅಂತ ಕೇಳಿದರೆ, ವಿಶ್ವಧಾರಿಣಿ ಅಂತ ಈ ವೇದಿಕೆಗೆ ಹೆಸರಿಟ್ಟಿದ್ದೀರಿ. ಹೌದು, ಅವಳು ಜಗತ್ತನ್ನು ಧರಿಸಿದವಳಾದ್ದರಿಂದ ಅವಳನ್ನು ಜಗನ್ಮಾತೆ ಅಂತ ಕರೆದದ್ದು. ಅವಳಿಗೆ ಹೆಸರು ಅನೇಕ ಇದೆ. ಅವಳನ್ನು ಈ ಕ್ಷೇತ್ರದಲ್ಲಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಪೂಜೆ ಮಾಡಿ ಅಮ್ಮನ ಸೆರಗಿನ ಆಶ್ರಯದ ಸುಖದಲ್ಲಿ ಮಕ್ಕಳಾದ ನಾವು ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪ್ರಯತ್ನ ಪಡುತ್ತಾ ಇದ್ದೇವೆ. ಇಂಥದ್ದೊಂದು ಶುಭಾವಸರದಲ್ಲಿ ನಾವು ಅರ್ಥೈಸಿಕೊಳ್ಳಬೇಕಾದ್ದು ದೇವರ ಬಗೆಗೆ. ದೇವರು ಧರ್ಮ ಅಂತ ಹೇಳಿ ವೇದಿಕೆಯ ಮೇಲೆ ನಿಂತು ಎಲ್ಲ ದೇವರು ನಾಮ ಹಲವು ದೇವನೊಬ್ಬನೇ ಅಂತ ಭಾಷಣ ಮಾಡಿದವರೇ ಕೆಳಗೆ ನಿಂತು ಇಳಿದಾಗ ನಿಮ್ಮ ದೇವರು ಹಾಗೆ, ನಿಮ್ಮ ದೇವರು ಹೀಗೆ, ಹೀಗೆಲ್ಲ ಹೇಳಿ ಹೇಳಿ ಯಾವ ಯಾವ ದೇವರನ್ನು ನಂಬಿದವರೆಲ್ಲ ಮೂರ್ಖರು ಅಂತ ಮಾತಾಡುವುದಕ್ಕೆ ತೊಡಗಿದ್ರೆ ಅದು ಸಾಮರಸ್ಯಕ್ಕೆ ಕಾರಣವಾಗುವುದಿಲ್ಲ, ಅದು ಸಂಘರ್ಷಕ್ಕೆ ಕಾರಣವಾಗ್ತದೆ. ಹಾಗಿದ್ರೆ ದೇವರ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದೇನು ಅಂತ ಕೇಳಿದ್ರೆ, ನಮ್ಮ ಹಿರಿಯರು ಬಹಳ ಚಂದದ ಉದಾಹರಣೆಯಲ್ಲಿ ಹೇಳುತ್ತಾರೆ. ನೀವು ಈ ಭೂಮಿಯ ಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ನೀರು ನಿಂತದ್ದನ್ನು ನೋಡುತ್ತೀರಿ, ಎಲ್ಲದರಲ್ಲೂ ಸೂರ್ಯನ ಪ್ರತಿಬಿಂಬ ಕಾಣುತ್ತದೆ. ಆದರೆ ಸೂರ್ಯ ತುಂಬ ಮನೆ ಅನೇಕ ಮಂದಿ ಇಲ್ಲ, ಒಬ್ಬನೇ ಸೂರ್ಯ ಇರುವುದು. ನಿಂತ ಅಲ್ಲಲ್ಲಿ ನಿಂತ ನೀರಿನಲ್ಲಿ ಪ್ರತಿಬಿಂಬ ಕಾಣುತ್ತದೆ ಅಂತ ದೇವರನ್ನು ಕಾಣಬೇಕಾದದ್ದು ಹಾಗೆಯೇ. ಆದ್ದರಿಂದಲೇ ಒಬ್ಬನೇ ಆದಂತಹ ದೇವರನ್ನು ಧೈರ್ಯಕ್ಕೆ ದುರ್ಗೆಯಾಗಿ, ಸಂಪತ್ತಿಗೆ ಲಕ್ಷ್ಮಿಯಾಗಿ, ವಿದ್ಯೆಗೆ ಸರಸ್ವತಿಯಾಗಿ ಅನೇಕ ರೂಪಗಳಿಂದ ಪೂಜೆ ಮಾಡುತ್ತಾ ಬಂದೆವು. ಬಹುಶಃ ಸಾಂಸ್ಕೃತಿಕ ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬರಬೇಕಿದ್ರೆ ಒಂದು ಕೃಷ್ಣನನ್ನು ಎತ್ತಿ ಮುದ್ದಾಡುವ, ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುವ, ಕೃಷ್ಣನ ಬಾಲಲೀಲೆಗಳನ್ನು ತೋರಿಸುವಂತಹ ಒಂದು ನೃತ್ಯ ಮಾಡಿದ್ರಲ್ಲ, ನಮ್ಮ ಪರಂಪರೆಯಲ್ಲಿ ನಾವು ದೇವರನ್ನು ಕಂಡದ್ದು ಹಾಗೆ. ಮಗುವಾಗಿ, ಪ್ರಬುದ್ಧನಾಗಿ, ಜ್ಞಾನಿಯಾಗಿ, ಮಹಾತ್ಮನಾಗಿ ದೇವರನ್ನು ಕಂಡಿದ್ದೇವೆ. ಹಾಗಿದ್ರೆ ಅಂತಹ ಭಗವಂತನನ್ನೇ ಈ ಕ್ಷೇತ್ರದಲ್ಲಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ನೀವು ಆರಾಧನೆ ಮಾಡಿದ್ದೀರಿ. ಬಹುಶಃ ದೇವಿಯ ಕುರಿತಾದ ಕಥೆಗಳನ್ನು ಈ ನೆಲದಲ್ಲಿ ತುಂಬ ನಾನು ಹೇಳಬೇಕು ಅಂತಿಲ್ಲ. ಯಾಕೆಂದ್ರೆ ದೇವಿ ಮಹಾತ್ಮ್ಯ ಆಟವನ್ನು ಕಟೀಲಿನ ದೇವರ ಆಟ ಬಂದರೆ ಆಟ ನೋಡ್ಲಿಕ್ಕೆ ಕುಳಿತುಕೊಂಡವರಿಗೆಲ್ಲ ನಮ್ಮ ನಂಬಿಕೆ ಏನು ಅಂತಂದ್ರೆ, ದೇವಿ ರಂಗಸ್ಥಳಕ್ಕೆ ಬರುವಾಗ ಕಟೀಲಿನ ದೇವಿ ಚೌಕಿಗೆ ಬಂದು ಕೂತ್ಕೊಳ್ತಾಳೆ ಅಂತ ನಂಬಿದ ಪರಂಪರೆ ನಮ್ಮದು. ಹಾಗಾಗಿ ಅಂತಹ ಭಾವನೆಯಿಂದ ಒಂದು ಯಕ್ಷಗಾನವನ್ನು ನೋಡುವವರಿಗೆ ದೇವಿಯ ಬಗ್ಗೆ ಸುದೀರ್ಘ ಕಥೆಯನ್ನು ನಾನಾದರೂ ಯಾಕೆ ಹೇಳಬೇಕು? ಆದರೆ ಬಂಧುಗಳೇ, ನೆನಪಿಟ್ಟುಕೊಳ್ಳಿ, ದೇವಿಯ ಬಗ್ಗೆ ಸಾವಿರ ಸಾವಿರ ಸಂಗತಿಗಳಿವೆ. ಆದರೆ ಒಂದೆರಡು ನಿಮ್ಮ ಮುಂದೆ ಹೇಳಬೇಕಾದ್ರೆ ದೇವಿ ಒಂದು ಮಾತು ಹೇಳ್ತಾಳಂತೆ, ನಿನ್ನ ಬದುಕಿನಲ್ಲಿ ಸುಖ ಬರಲಿ, ಕಷ್ಟ ಬರಲಿ, ಏನಾದರೂ ಬರಲಿ, ಬಂದದ್ದೆಲ್ಲವನ್ನೂ ನಾನೇ ಕೊಟ್ಟಿದ್ದೇನೆ ಅನ್ನುವ ಭಾವನೆಯಿಂದ ನನ್ನನ್ನು ನಂಬಿದೆಯಾದರೆ ತಾಯಿ ಮಗುವನ್ನು ಮಡಿಲಲ್ಲಿ ಮಲಗಿಸಿಕೊಂಡ ಹಾಗೆ ನಿನ್ನನ್ನು ಮಡಿಲಲ್ಲಿ ಮಲಗಿಸಿ ನನ್ನ ಸೆರಗಿನ ಗಾಳಿ ಬೀಸಿ ನಿನ್ನ ಸಲಹುತ್ತೇನೆ ಅಂತ ದೇವಿ ಹೇಳುತ್ತಾಳಂತೆ. ಅಂತಹ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ನಾವು ನಿಂತಿದ್ದೇವೆ. ಆಚಾರ್ಯ ಶಂಕರರು ದೇವಿಗೆ ಹೇಳ್ತಾರೆ, ಅಮ್ಮ ನೀನೇನು ಅಲ್ಲಿ ಬಂದು ಗರ್ಭ ದೇವರು ನೀನು ಅನುಗ್ರಹ ಮಾಡುವುದಕ್ಕೆ ಬರ್ತೀಯ ಹೌದು, ಆದರೆ ನಿನಗೆ ಸ್ತೋತ್ರ ಮಾಡ್ಲಿಕ್ಕೆ ಗೊತ್ತಿಲ್ಲ, ನಿನ್ನ ಪ್ರಾರ್ಥನೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ನಿನಗೆ ಮಂಡಲ ಬರೀಲಿಕ್ಕೆ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿರುವುದಿಷ್ಟೇ, ಅಮ್ಮನ ಸೆರಗಿಟ್ಕೊಂಡು ಮಗು ಹೋಗುತ್ತದಲ್ಲ ಹಾಗೆ ನಿನ್ನ ಹಿಂದೆ ನಾನು ಬರ್ತಾ ಇದ್ರೆ ನನ್ನ ಬದುಕಿನ ಕಷ್ಟ ಕಳೆಯುತ್ತದೆ ಅಂತ ನನಗೆ ಗೊತ್ತುಂಟು ಅಂತ ಆಚಾರ್ಯ ಶಂಕರರು ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರದಲ್ಲಿ ಹೇಳ್ತಾರೆ. ಕೊನೆಗೊಂದು ಮಾತು ಹೇಳ್ತಾರೆ ಅವರು, ನಾನೇನಾದ್ರೂ ಬಂದು ನಿನ್ನ ಮುಂದೆ ಕೈ ಮುಗಿದು ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡಿದ್ರೆ ಇವನೇನೋ ನಾಟಕ ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಬೇಡ. ನನಗೆ ಹಸಿವು ಮತ್ತೆ ಬಾಯಾರಿಕೆ ಎಲ್ಲ ಆದ್ರೆ ಮಕ್ಕಳು ಅಮ್ಮನ ಹತ್ರ ಅಲ್ಲದೆ ಇನ್ಯಾರ ಹತ್ರ ಕೇಳಬೇಕು, ಅದಕ್ಕಾಗಿ ನನ್ನ ಪ್ರಾರ್ಥನೆ ನಿನ್ನ ಹತ್ರ ಹೇಳುವುದಕ್ಕೆ ಬಂದಿದ್ದೇನೆ ಅಂತ ಆಚಾರ್ಯ ಶಂಕರರು ದೇವರ ಬಗ್ಗೆ ಹೇಳ್ತಾರೆ. ಆದ್ದರಿಂದ ಬಂಧುಗಳೇ, ಈ ಜಾಗದಲ್ಲಿ ನೀವೆಲ್ಲ ಸೇರಿದ್ದೀರಲ್ಲ, ನೀವೆಲ್ಲ ಆ ಜಾಗಕ್ಕೆ ಬಂದು ದೇವರ ಮುಂಭಾಗದಲ್ಲಿ ನಿಂತಾಗ ನಿಮಗೆ ಗರ್ಭಗುಡಿಯಲ್ಲಿ ಗರ್ಭಗುಡಿಯಲ್ಲಿ ದೇವರ ಮೂರ್ತಿ ಕಾಣುವುದಲ್ಲ, ಗರ್ಭಗುಡಿಯಲ್ಲಿ ಹೆತ್ತ ತಾಯಿ ಕಾಣಿಸಬೇಕು. ಆ ತಾಯಿ ಅಲ್ಲಿ ದೇವರ ರೂಪದಿಂದ ಕೂತಿದ್ದಾಳೆ ಅನ್ನುವ ಭಾವ ನಮಗೆ ಬಂದರೆ ನಮ್ಮ ಬದುಕಿನಲ್ಲಿ ದೇವರ ಜೊತೆಗೆ ಸಂವಾದಕ್ಕೆ ಸುಲಭ ಆಗುತ್ತದೆ. ಹಾಗಾಗಿ ಧರ್ಮಸ್ಥಳದ ಹೆಗ್ಗಡೆಯವರು ಒಂದು ದುರ್ಗಾಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಹೇಳುತ್ತಾರೆ, ಭಗವಂತನನ್ನು ತಾಯಿಯ ಸ್ವರೂಪದಿಂದ ಆರಾಧನೆ ಮಾಡಿದರೆ ತನಗೆ ಬಂದ ಹಸಿವು, ಬಾಯಾರಿಕೆ, ನೋವು, ನಲಿವು, ಮಾನ, ಅಪಮಾನ ಎಲ್ಲವೂ ಹೇಳಬಹುದು. ಯಾಕೆಂದ್ರೆ ಜಗತ್ತಿನಲ್ಲಿ ಮನುಷ್ಯ ಅಮ್ಮನ ಹತ್ರ ಯಾವುದನ್ನು ಮುಚ್ಚಿಡುವುದಿಲ್ಲ ಆ ಕಾರಣಕ್ಕೆ ಅಂತ. ಹಾಗಾಗಿ ನಮ್ಮ ಅಂತರಂಗದ ಎಲ್ಲ ಭಾವಗಳನ್ನು ಹೇಳಿಕೊಳ್ಳುವುದಕ್ಕೆ ದೇವತಾ ಸಾನ್ನಿಧ್ಯ ಇಲ್ಲಿದೆ. ಮತ್ತೆ ಇವತ್ತು ನನಗೆ ಈ ದೇವಸ್ಥಾನಕ್ಕೆ ಬಂದು ನಿಂತಾಗಲೂ ಸಂತೋಷ ಅನ್ನಿಸಿದ್ದು ಯಾಕೆ ಅಂದರೆ, ಪೂರ್ವಜನ್ಮದ ಸುಕೃತ ಇರಬೇಕು. ಈ ಪರಿಸರದಲ್ಲಿ ಆದಂತಹ ಈ ಬ್ರಹ್ಮಕಲಶಗಳಲ್ಲಿ ಇವತ್ತು ನಾನು ಈ ಮೂರನೆಯ ಬ್ರಹ್ಮಕಲಶದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಮೊನ್ನೆ ಮಹಾಲಿಂಗೇಶ್ವರ ದೇವಸ್ಥಾನ ಆಯಿತು, ಆ ಬಳಿಕ ವೀರಾಂಜನೇಯ ದೇವರಾಯಿತು, ಇವತ್ತಿಗೆ ಈ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಬ್ರಹ್ಮಕಲಶದ ಶುಭಾವಸರದಲ್ಲಿ ನಾನಿದ್ದೇನೆ. ಹಾಗಿದ್ರೆ ದೇವರು ಧರ್ಮ ಅಂತ ಹೇಳುವುದು ಮಾನವೀಯ ಮೌಲ್ಯಗಳನ್ನು ನಮ್ಮಲ್ಲಿ ಉದ್ದೀಪನ ಮಾಡಬೇಕಂತೆ. ಯಾಕೆ ಅಂದ್ರೆ ಒಬ್ಬರನ್ನು ಕಂಡ್ರೆ ಒಬ್ಬರಿಗಾಗುವುದಿಲ್ಲ, ಒಬ್ಬರ ಶ್ರೇಯಸ್ಸನ್ನು ಕಂಡ್ರೆ ನಮಗೆ ಸಹಿಸುವುದಕ್ಕಾಗುವುದಿಲ್ಲ ಅನ್ನುವ ಭಾವನೆ ಇದ್ರೆ ನಾವು ದೇವಸ್ಥಾನಕ್ಕೆ ಬಂದು ಪ್ರಯೋಜನ ಆದರೂ ಏನು?
ಯಾಕೆ ಅಂತಂದ್ರೆ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕುರ್ಚಿ ಉಂಟು, ಹಿಂದೆ ಕುರ್ಚಿ ಉಂಟು, ಅದರ ವೇದಿಕೆಯ ಮುಂಭಾಗದಲ್ಲಿ ಇಷ್ಟು ಕುರ್ಚಿಗಳನ್ನು ಹಾಕಿದ್ದಾರೆ. ಇದರ ತಾತ್ಪರ್ಯ ಎದುರು ಕೂತವರು ಮಾತ್ರ ಬಹಳ ದೊಡ್ಡವರು, ಹಿಂದೆ ಕೂತವರು ಸ್ವಲ್ಪ ಸಣ್ಣವರು, ಮುಂದೆ ಕೂತವರು ತುಂಬಾ ಸಣ್ಣವರು ಅನ್ನುವ ಭಾವ ಅಲ್ಲ. ಇದೊಂದು ವ್ಯವಸ್ಥೆ ಮಾತ್ರ ಅಷ್ಟೇ, ಸಂವಹನಕ್ಕೊಂದು ವ್ಯವಸ್ಥೆ. ಹಾಗಾಗಿ ಪ್ರಪಂಚದಲ್ಲಿ ಸಣ್ಣವರು ಅಂತ ಯಾರೂ ಇಲ್ಲ. ದೇವರು ಪ್ರತಿಯೊಬ್ಬನಿಗೂ ಒಂದೊಂದು ಯೋಗ್ಯತೆಯನ್ನು ಕೊಟ್ಟಿದ್ದಾರೆ. ಅವರವರಿಗೆ ದೇವರು ಕೊಟ್ಟ ಯೋಗ್ಯತಾನುಸಾರ ದೇವರ ಸೇವೆ ಮಾಡಿ ಸಂಭ್ರಮಿಸುವುದಕ್ಕೆ ನಾವು ಜೊತೆಯಾಗಿದ್ದೇವೆ ಅನ್ನುವ ಭಾವನೆ ಬಂದ್ರೆ ಯಾರಿಗೂ ಅವಹೇಳನ ಮಾಡುವ ಪ್ರಶ್ನೆ ಇಲ್ಲ ಇಲ್ಲಿ. ಇರಲಿ. ಈ ಹೊತ್ತಿಗೆ ನಾನು ಅತ್ಯಂತ ಕೃತಜ್ಞತೆಯಿಂದ ನೆನಪಿಸಿಕೊಳ್ಳಬೇಕಾದ್ದು ಅಡ್ಯಾರನ ಪುರುಷೋತ್ತಮ ಭಂಡಾರಿಯವರನ್ನು. ಈ ನೆಲಕ್ಕೆ ಬಂದಾಗೆಲ್ಲ ಅವರನ್ನು ಯಾಕೆ ನಾನು ನೆನಪು ಮಾಡಿಕೊಳ್ತೇನೆ ಅಂತಂದ್ರೆ, ಎಲ್ಲಿಯ ಬಡಗುವಿನ ಕುಂದಾಪುರದ ಸಮೀಪದ ಬಾರ್ಕೂರು, ಎಲ್ಲಿನ ಮಂಗಳೂರಿನ ಪಕ್ಕದ ಅಡ್ಯಾರು. ಆದರೆ ಆವತ್ತು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೆದಂತಹ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಅವರಿಗಿಂತ ತುಂಬ ಕಿರಿಯನಾದ ನಾನು ವೇದಿಕೆಯಲ್ಲಿ ಜೊತೆಗೆ ಕೂತಾಗ ಆಡಿಸಿದಂತಹ ಮಾತುಗಳು ಸುಮಾರು ಹದಿನೆಂಟು ವರ್ಷಗಳ ಹಿಂದಿನ ಸಂಬಂಧ ಇವತ್ತು ಈ ಅಡ್ಯಾರು ಪರಿಸರದ ಅನೇಕ ದೇವಸ್ಥಾನಗಳಿಗೆ ಬರುವಂತೆ ಮಾಡುತ್ತು. ನಾನು ಇವತ್ತು ನೆನಪು ಮಾಡಿಕೊಳ್ಳ ಅವರ ಮನೆಗೆ ಹೋಗಿ ಅವರನ್ನು ಮಾತಾಡಿಸಿ ಬಂದಿದ್ದೇನೆ. ಯಾಕೆ ಅಂತಂದ್ರೆ ಈ ದೇವಸ್ಥಾನದ ಬಗ್ಗೆ ಹೇಳಬೇಕಿದ್ರೆ ಅದು ನಮ್ಮ ದೇವಸ್ಥಾನ, ಆ ಊರಿನಲ್ಲಿರುವ ಜನ ಮುಗ್ಧರಿದ್ದಾರೆ, ಪ್ರೀತಿಯನ್ನು ಕೊಡುತ್ತಾರೆ, ಅವರ ಪ್ರೀತಿಗೋಸ್ಕರ ನೀವು ಬರಬೇಕು ಅನ್ನುವಂತಹ ಆಮಂತ್ರಣ ಕೊಟ್ಟದ್ದು ಅದೇ ಪುರುಷೋತ್ತಮ ಭಂಡಾರಿಯವರು. ಕಾರಣಾಂತರದಿಂದ ಅವರ ಜೊತೆಗಿಲ್ಲ ಇವತ್ತು. ಅದರ ಜೊತೆ ಜೊತೆಗೆ ಓ ಇಲ್ಲಿ ಶರತ್ ಕೂತಿದ್ದಾರೆ. ಎಲ್ಲೋ ತನ್ನ ಬದುಕಿನ ಕೆಲಸಗಳನ್ನು ಮಾಡಿಕೊಂಡು ಮಾಡಿಕೊಂಡು ಸಾಮಾನ್ಯ ಮಟ್ಟದ ಬದುಕಿನಲ್ಲಿ ಸಂತೋಷ ಕಂಡ ಮನುಷ್ಯ. ಆದರೆ ನಮ್ಮ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶ ಅಂತಂದಾಗ ಅದು ನನ್ನ ಮನೆಯ ವೈಭವ ಅನ್ನುವ ಭಾವದಿಂದ ಬಂದವರನ್ನು ಸ್ವಾಗತಿಸುವುದಕ್ಕೆ ಬಂದಂತಹ ಒಬ್ಬ ವ್ಯಕ್ತಿ ಜೊತೆಗಿರ್ತಾರಲ್ಲ, ನಾನು ಹೇಳ್ತಾ ಇರುವುದು ಇಂತಹ ಪ್ರೀತಿಯನ್ನು ಕೊಡುವ ಮನಸ್ಸುಗಳು ಒಟ್ಟಾದಾಗ ಮಾತ್ರ ಇಂತಹ ಸುಂದರ ಕಾರ್ಯಕ್ರಮಗಳು ಸಾಕಾರಗೊಳ್ಳುವುದಕ್ಕೆ ಸಾಧ್ಯ ಆಗುವುದು. ಬಂಧುಗಳೇ, ನಾನು ಮುಕ್ತಾಯದ ಮಾತನ್ನ ನಿಮ್ಮ ಮುಂದೆ ಹೇಳಿಬಿಡುತ್ತೇನೆ. ದೇವರ ಜಾಗದಲ್ಲಿ ಇವತ್ತು ಖುಷಿ ಅನ್ನಿಸಿದ್ದು, ಯಾರ ಬಂದು ಮುಸುರೆ ತೆಗೆಯುವವರು ಸ್ವಚ್ಛ ಮಾಡ್ತಾರೆ, ಅವರಿಗಂತ ಒಂದು ಅಭಿನಂದನೆ ಮಾಡಿದ್ರಲ್ಲ, ನೆನಪಿರ್ಲಿ, ಅದಕ್ಕೆ ಬಹಳ ದೊಡ್ಡ ಯೋಗ್ಯತೆ ಇದೆ, ಬಹಳ ದೊಡ್ಡದ ಯೋಗ್ಯತೆ ಇದೆ. ಯಾಕೆ ಅಂತ ಕೇಳಿದ್ರೆ, ನೀವು ಗಾಣಗಾಪುರಕ್ಕೆ ಹೋದರೆ ಅಲ್ಲಿ ಮಧುಕರಿ ಅಂತ ಒಂದು ಸೇವೆ ಮಾಡ್ತಾರೆ. ಆ ಸೇವೆ ಮಾಡಬೇಕಿದ್ರೆ ಎಲ್ಲರಿಗೆ ಕೊಡ್ತಾ ಇರ್ತಾರೆ. ಕೊಟ್ಟು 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 ಎಲ್ಲ ಆದ್ಮೇಲೆ ಪೂರ್ತಿ ಖಾಲಿಯಾಗುವ ತನಕ ಆ ಪ್ರಸಾದವನ್ನು ಹಂಚುತ್ತಾರೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿನ ನಂಬಿಕೆ ಏನು ಅಂತಂದ್ರೆ, ಆ ಸೇವೆಯಲ್ಲಿ ಪ್ರಸಾದವನ್ನು ಹಂಚುತ್ತಾ ಇರಬೇಕಿದ್ರೆ ಕ್ಷೇತ್ರದಲ್ಲಿರುವಂತಹ ದತ್ತಾತ್ರೇಯ ಗುರುಗಳು ಯಾವುದೋ ಒಂದು ರೂಪದಲ್ಲಿ ಬಂದು ಆ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅಂತ ಆ ಕ್ಷೇತ್ರದ ನಂಬಿಕೆ. ನಮ್ಮಲ್ಲಿ ಒಂದು ದೇವಸ್ಥಾನದಲ್ಲಿ ಬ್ರಹ್ಮಕಲಶ ನಡೆದರೆ ಎಷ್ಟು ಜನ ಆದರೂ ಬನ್ನಿ, ಊಟದ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿ ಅಂತ ನಾವು ಹೇಳ್ತೇವಲ್ಲ. ಯಾಕೆ ಅಂದ್ರೆ ಕಾರಣ ಇಷ್ಟೇ, ಆ ಗರ್ಭಗುಡಿಯಲ್ಲಿ ಕುಳಿತಂತ ತಾಯಿ ಯಾವುದೋ ಒಂದು ರೂಪದಲ್ಲಿ ಬಿಡುವ ಅನ್ನಪ್ರಸಾದವನ್ನು ಅವಳು ಬಂದು ಸ್ವೀಕರಿಸ್ತಾಳೆ ಅನ್ನುವ ನಂಬಿಕೆಯಲ್ಲಿ ನಾವು ಅನ್ನದಾನಕ್ಕೆ ಬಹಳ ಮಹತ್ವವನ್ನು ಕೊಡುತ್ತೇವೆ. ಅದೇ ಹೌದಾದರೆ ಅದೇ ಹೌದಾದರೆ ಸಾವಿರ ಸಾವಿರ ಸಂಖ್ಯೆಯ ಜನ ಊಟ ಮಾಡುವಾಗ ಅದರ ಮಧ್ಯದಲ್ಲಿ ಆ ಕ್ಷೇತ್ರದ ಭಗವತಿ ಅವಳೆಲ್ಲೋ ಬಂದು ಊಟ ಮಾಡಿ ಹೋದರೆ ಆ ಅಮ್ಮ ಊಟ ಮಾಡಿದ ಎಲೆಯನ್ನು ತೆಗೆಯುವ ಭಾಗ್ಯಶಾಲಿಗಳು ಈ ಸ್ವಚ್ಛತೆಯ ಕರ್ತವ್ಯ ಮಾಡಿದವರಾಗಿರ್ತಾರೆ ಅನ್ನುವುದನ್ನು ನಾವು ಅರ್ಥೈಸಿಕೊಳ್ಳಬೇಕಲ್ಲ. ಇಂತಹ ಅನೇಕ ಭಾವನಾತ್ಮಕವಾದ ಸಂಗತಿಗಳು ಒಂದು ದೇವಸ್ಥಾನದ ವಾತಾವರಣದಲ್ಲಿ ನಡೆಯುತ್ತವೆ. ನಾನು ನಿಮ್ಮ ಹತ್ರ ಹೇಳುವುದಿಷ್ಟೇ, ದೇವರ ಜಾಗದಲ್ಲಿ ಮಾಡಿದ ಸಣ್ಣ ಸೇವೆ ಕೂಡ ಬಹಳ ದೊಡ್ಡ ಪುಣ್ಯವನ್ನು ಕೊಡುತ್ತದೆ ನಮಗೆ. ಹೊಸ ದೇವಸ್ಥಾನವನ್ನು ಕಟ್ಟುವುದಕ್ಕಿಂತ ಪ್ರಾಚೀನ ದೇವಸ್ಥಾನಗಳ ಜೀರ್ಣೋದ್ಧಾರ ಬಹಳ ಶ್ರೇಷ್ಠವಾದದ್ದು. ನಿಮಗೊಂದು ಉದಾಹರಣೆ ನಾನು ಹೇಳಿ ಬಹುಶಃ ನನ್ನ ಮಾತು ಮುಗಿಸ್ತೇನೆ. ಸಣ್ಣ ಸೇವೆ ಹೇಗೆ ದೊಡ್ಡ ಪುಣ್ಯವನ್ನು ಕೊಡುತ್ತದೆ ಅಂತ ಇದೇ ಪರಿಸರದ ದೇವಸ್ಥಾನಗಳನ್ನು ಅದನ್ನು ಹೇಳಿದ್ದೇನೆ, ಮತ್ತೊಮ್ಮೆ ನಿಮಗೆ ನೆನಪಿಸ್ತೇನೆ. ಒಂದು ದೇವಸ್ಥಾನದ ಮುಂಭಾಗದಲ್ಲಿ ದೇವಸ್ಥಾನದ ಬಾಗಿಲು ತೆರೆಯಬೇಕಿದ್ರೆ ಮೊದಲು ಯಾರೋ ಬಂದು ಕಸಗುಡಿಸಿ ತೊಳೆದು ರಂಗೋಲಿ ಹಾಕಿ ಹೋಗ್ತಿದ್ರಂತೆ. ಯಾರು ಅಂತ ಗೊತ್ತಿಲ್ಲ. ದಿನ ಬೆಳಗಾದ್ರೆ ಅರ್ಚಕರು ಬರಬೇಕಿದ್ರೆ ಇತ್ತು, ಇದನ್ನು ನೋಡಬೇಕು ಅಂತ ಅರ್ಚಕರು ದೇವಸ್ಥಾನದಲ್ಲಿ ಉಳಿದರಂತೆ. ಬೆಳಿಗ್ಗೆ ಬೇಗನೆ ನೋಡಿದರೆ ಸದ್ದಾದಾಗ ಹೊರಗೆ ನೋಡುತ್ತಾರೆ, ಊರಿನ ಮಹಾರಾಣಿ ಬಂದು ಕಸಗುಡಿಸಿ ತೊಳೆದು ರಂಗೋಲಿ ಹಾಕಿ ಹೋಗ್ತಾಳೆ. ಅರಮನೆಗೆ ಹೋಗಿ ತಿರುಗಿ ಅವಳು ದೇವಸ್ಥಾನಕ್ಕೆ ಬಂದಾಗ ಅರ್ಚಕರು ಕೇಳಿದ್ರಂತೆ, ಅಲ್ಲಮ್ಮ ಈ ಊರಿನ ಮಹಾರಾಣಿ ನೀನು, ನೀನ್ ಯಾಕೆ ಈ ಕಸಗುಡಿಸುವ ಕೆಲಸ ಮಾಡ್ತಿ, ಕೆಲಸವನ್ನು ಕಳಿಸಬಹುದಲ್ಲ ಅಂತ. ಆವಾಗ ಅವಳೊಂದು ಕತೆ ಹೇಳ್ತಾಳೆ, ಅರ್ಚಕರೇ ನಾನು ಯಾಕೆ ಬರ್ತೇನೆ ಅಂತಂದ್ರೆ ಈ ಮಹಾರಾಣಿಯಾಗಿ ಹುಟ್ಟಿರುವುದು ನನ್ನ ಎರಡನೆಯ ಜನ್ಮ. ಹಾಗಿದ್ರೆ ಮೊದಲು ಏನಾಗಿತ್ತು ಅಂತ ಕೇಳಿದ್ರೆ, ಇದೇ ದೇವಸ್ಥಾನದ ರಾಜಗೋಪುರದ ಮೇಲೆ ಗೂಡು ಕಟ್ಟಿಕೊಂಡು ಹಕ್ಕಿಯಾಗಿದ್ದೆ ನಾನು. ಅಲ್ಲೆಲ್ಲೋ ಹಾಕಿದ ನೈವೇದ್ಯ ತಿನ್ಲಿಕ್ಕೆ ಅಂತ ಹಾರಿ ಬರ್ತಾ ಇದ್ದೆ. ರಾಜಗೋಪುರದಿಂದ ಗರ್ಭಗುಡಿಯ ಪಕ್ಕದಲ್ಲಿ ಹಾರಿ ಬರಬೇಕಿದ್ರೆ ಗರ್ಭಗುಡಿಯ ತುದಿಯಲ್ಲಿದ್ದಂತಹ ಶಿಖರ, ನಾವು ಮುಗುಳಿ ಅಂತ ಹೇಳ್ತೇವಲ್ಲ, ಅದರಲ್ಲಿ ಕುಳಿತಂತಹ ಧೂಳು ನನ್ನ ರೆಕ್ಕೆಯ ಗಾಳಿಗೆ ಹಾರಿ ಹೋಗಿ ಅದು ಸ್ವಚ್ಛ ಆಗುತ್ತಿತ್ತಂತೆ. ನನಗೆ ಗೊತ್ತಿಲ್ಲದಂತೆ ಗರ್ಭಗುಡಿಯ ಶಿಖರವು ಸ್ವಚ್ಛವಾದ ಪುಣ್ಯದ ಬಲದಿಂದ ಹಕ್ಕಿಯಾಗಿದ್ದಂತಹ ನಾನು ಇವತ್ತು ಮಹಾರಾಣಿಯಾಗಿ ಜನ್ಮವನ್ನು ಪಡೆದಿದ್ದೇನೆ ಅಂತ ಅವಳು ಕತೆ ಹೇಳಿದ್ಲಂತೆ. ಇದನ್ನು ನಿಮ್ಮ ಮುಂದೆ ಹೇಳಿದ್ದು ಯಾಕೆ ಅಂತ ಕೇಳಿದ್ರೆ, ಬಂದಂತಹ ಭಕ್ತರು ಉಂಡ ಎಂಜಲ ಎಲೆಯನ್ನು ಎತ್ತುವುದವರು ಕೂಡ ಅದು ಭಗವತಿಯ ಸೇವೆಯೇ ಅಲ್ಲ. ಬಂದವರಿಗೆ ಪ್ರೀತಿಯಿಂದ ಒಂದು ಲೋಟ ಬಾಯಾರಿದವನಿಗೆ ನೀರು ಕೊಟ್ಟು ಸತ್ಕರಿಸ್ತೇವಲ್ಲ, ಅದು ದೇವರ ಸೇವೆಯೇ. ಆ ಕಾರಣಕ್ಕೆ ಹೇಳಿ ಹೇಳಿದರು, ಅನ್ನದೋ ಜಲದಶ್ಚೈವ ಆತುರಸ್ಯ ಚಿಕಿತ್ಸಕ ತ್ರಯಸ್ಥೇ ಸ್ವರ್ಗಮಾಯಾಂತಿ ವಿನಾಜಜ್ಞೇರ ಭಾರತ ಅಂತ. ಯಾಕೆ ಅಂದ್ರೆ ಹಸಿದವನಿಗೆ ಅನ್ನ, ಬಾಯಾರಿದವನಿಗೆ ನೀರು, ರೋಗಕ್ಕೆ ತುತ್ತಾದವನಿಗೆ ಪ್ರೀತಿಯ ಚಿಕಿತ್ಸೆ ಕೊಡುವ ವೈದ್ಯ ಈ ಸ್ವರ್ಗ ಪಡೆಯುವುದಕ್ಕೆ ಯಜ್ಞ ಮಾಡಬೇಕು ಅಂತ ಇಲ್ಲ ಅಂತ ಹೇಳಿದ್ದು ಆ ಕಾರಣಕ್ಕೆ. ಅದರಿಂದ ಆಚೆಗೆ ಆಡುವುದಕ್ಕೆ ಸಂಗತಿಗಳು ಸಾವಿರ ಇವೆ. ನಿಮ್ಮ ಯಾಕೆ ಅಂದ್ರೆ ಇವತ್ತು ನಾವು ಒಂದು ಒಂದು ಗಂಟೆ ಮಾತನಾಡುವುದು ವಿಷಯ ಅಲ್ಲ, ಆದರೆ ಮೂರ್ನಾಲ್ಕು ದಿನಗಳ ಕಾಲ ಕಾರ್ಯಕ್ರಮ ನಡೆಯಬೇಕಿದ್ರೆ ನೀವೇ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾದ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರ್ತೀರಿ. ಹಾಗಾಗಿ ನಿಮ್ಮ ಶ್ರಮಕ್ಕೆ ಅನ್ಯಾಯ ಮಾಡುವುದಕ್ಕೆ ನಾನಂತೂ ಸಿದ್ಧನಿಲ್ಲ. ಸಂದರ್ಭ ಬಂದಾಗ ಕಾಲ ಕೂಡಿ ಬಂದಾಗ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂತೆ, ಅದಕ್ಕಿಂತ ದೇವರು ಕೊಟ್ಟ ಅವಕಾಶದಲ್ಲಿ ಮಾಧ್ಯಮಗಳಲ್ಲಿ ನಮ್ಮ ಚಿಂತನೆಗಳನ್ನು ಹಂಚಿಕೊಳ್ಳುವ ಅವಕಾಶ ನಮಗೆ ಸಿಕ್ಕಿದೆ. ಆ ಮೂಲಕ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳೋಣ. ಅದರ ಜೊತೆಗೆ ನಾನು ಹೇಳೋದು, ಯಾರೆಲ್ಲ ಇಲ್ಲಿ ಸೇವೆ ಮಾಡಿದ್ದೀರಿ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಬಹುಶಃ ಮೊನ್ನೆ ಪಟ್ಲ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಮಾತಾಡಬೇಕಿದ್ರೆ ವಾದ್ಯದವರ ಬಗ್ಗೆ ಉಲ್ಲೇಖ ಮಾಡಿದ್ದೆ ನಾನು. ಕಾರಣ, ಪ್ರತಿಯೊಬ್ಬನು ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಾನೆ. ಅನ್ನ ಕೊಡುವ ವೃತ್ತಿ ಅವನ ಪಾಲಿಗೆ ದೇವರಾಗಿರುತ್ತದೆ. ಇದನ್ನು ಯಾಕೆ ಹೇಳಿದ್ದು ಅಂದ್ರೆ, ನೀವು ಆಗದಿಂದ ಇಷ್ಟು ಜನರ ಮಾತು ಕೇಳಿದ್ದೀರಿ, ನಾಟ್ಯ ಕೇಳಿದ್ದೀರಿ, ಸಂಗೀತ ಕೇಳಿದ್ದೀರಿ. ಓ ಅಲ್ಲಿ ಬದಿಯಲ್ಲಿ ಕೂತ್ಕೊಂಡು ಮೈಕನ್ನೆಲ್ಲ ಆಪರೇಟ್ ಮಾಡ್ತಾ ಇರುವಂತವ್ರು ಅವರು ಯಾರು ಅವ್ರು ಯಾರು ವೇದಿಕೆಯಲ್ಲಿ ಕಾಣುವುದಿಲ್ಲ. ಆದರೆ ಕಾರ್ಯಕ್ರಮ ಯಶಸ್ಸಾಯ್ತಾದ್ರೆ ನೀವು ಅವರಿಗೊಂದು ಧನ್ಯವಾದ ಹೇಳಿ ಚಪ್ಪಾಳೆ ಕೊಡಬೇಕು. ಯಾಕೆ ಅಂದ್ರೆ ನಮ್ಮ ಕಾರ್ಯಕ್ರಮ ಚಂದ ಆಗುವುದು ಅವರ ಕಾರಣದಿಂದ. ಹಾಗೆಯೇ ಒಟ್ಟಾರೆ ಒಂದು ಸೌಂದರ್ಯವನ್ನು ನೀವು ನೋಡಿದರೆ ಒಂದು ಕಡೆಯಲ್ಲಿ ಧ್ವನಿ, ಒಂದು ಕಡೆಯಲ್ಲಿ ಬೆಳಕು, ಒಂದು ಸುಂದರವಾದಂತಹ ವೇದಿಕೆ. ವೇದಿಕೆಯ ಮೇಲೆ ನಿಂತ ಅವನು ಕಾಣುತ್ತಾನೆ ಬಂಧುಗಳೇ. ಮೊನ್ನೆ ಸ್ಟೇಜ್ ಹಾಕ್ಲಿಕ್ಕೆ ಕಂಬ ಹೋಗುದವ ನಮಗೆ ಕಾಣಿಸುವುದಿಲ್ಲ. ಹಾಗೆ ನಾವು ಎದುರು ಎಷ್ಟು ಜನ ಕಾಣುತ್ತೇವೋ ಅದರ ಹಿಂದೆ ಕಾಣದ ನೂರಾರು ಸಾವಿರಾರು ಕೈಗಳ ಶ್ರಮವೇ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಆಗುತ್ತದೆ. ಹಾಗಾದ್ರೆ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದಿಷ್ಟೇ. ರಾಜೇಶ್ ನಾಯಕರನ್ನು ಸಂದರ್ಶನ ಮಾಡುವಾಗ ಸಂದರ್ಶಕ ಕೇಳ್ತಾನೆ, ನೀವು ದೊಡ್ಡ ಶಾಸಕರು, ನೀವು ಯಾಕೆ ಆ ಶಾಸಕರ ಹಾಗೆ ಗಾಂಭೀರ್ಯ ತೋರಿಸುವುದಿಲ್ಲ ಅಂತ. ಅದಕ್ಕೆ ಅವರು ಉತ್ತರ ಕೊಟ್ಟರು, ಶಾಸಕನಿಗೆ ಏನೆರಡು ಕೊಂಬು ಇಲ್ಲ, ನಾನು ಮನುಷ್ಯನೇ ಅಂತ. ಆದ್ರಿಂದ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ, ನಾವೆಲ್ಲ ಅನ್ಯೋನ್ಯ ಭಾವದಿಂದ ಒಟ್ಟಾಗೋಣ. ಐದು ಬೆರಳುಗಳ ಕತೆ ಹೇಳಿ ನಾನು ಮುಗಿಸಿಬಿಡಬೇಕು ಮಾತು. ಈಗಲೇ ಕೈ ಬೆರಳನ್ನು ರೈಗಳಾಗ ತೋರಿಸಿದ್ದಾರೆ. ನಿಮಗೆ ಯಾಕೆ ನಾನು ಹೇಳಬೇಕು ಅಂತಂದ್ರೆ, ಐದು ಎರಡು ಬೆರಳುಗಳು ಯೋಚನೆ ಮಾಡುವಾಗ ಹೆಬ್ಬೆರಳು ಹೇಳುತ್ತಂತೆ, ನಾನು ದಪ್ಪ ಇದ್ದೇನೆ, ನನಗೆಲ್ಲ ಮರ್ಯಾದೆ ಕೊಡಿ ಅಂತ. ತೋರ್ಬೆರಳು ಹೇಳಿತಂತೆ, ಏನು ತೋರಿಸಬೇಕಿದ್ರು ನಾನು ಬೇಕಲ್ಲ, ನಾನೇ ದೊಡ್ಡವನು ಅಂತ. ಆಗ ಮಧ್ಯದ ಬೆರಳು ಹೇಳುತ್ತಂತೆ, ಎಲ್ಲರಿಗಿಂತ ಎತ್ತರ ನಾನಾದ್ರಿಂದ ನನ್ನನ್ನೇ ನೀವು ನೋಡಬೇಕು ಅಂತ. ಆಗ ಪಕ್ಕದ ಬೆರಳು ಹೇಳುತ್ತಂತೆ, ಏನಿದ್ರು ಉಂಗುರ ಹಾಕುವುದು ನನಗಲ್ವ, ನಾನೇ ಶ್ರೇಷ್ಠ ಅಂತ. ಕಿರಿಬೆರಳು ಏನು ಮಾಡಬೇಕು? ಅದು ಆ ಕಡೆ ಈ ಕಡೆ ನೋಡಿ ಕೊನೆಗೆ ಹೇಳುತ್ತಂತೆ, ನೀವೇ ದಪ್ಪ ತೋರ ಉದ್ದ ಎಲ್ಲ ನೀವೇ ಸರಿ, ನನಗೆ ಏನು ಬೇಜಾರಿಲ್ಲ. ಯಾಕೆ ಅಂದ್ರೆ ಗುರುಗಳಿಗೆ ದೇವರಿಗೆ ಕೈ ಮುಗಿಯುವಾಗ ಅವರಿಗೆ ಮೊದಲು ನಾನೇ ಕಾಣಿಸ್ತೇನಲ್ಲ, ಸಾಕು ನನಗೆ ಅಂತ ಕಿರಿಬೆರಳು ಹೇಳುತ್ತಂತೆ. ನಮ್ಮ ಬದುಕಿನಲ್ಲಿ ದೇವರು ಕೊಟ್ಟ ಅವಶ ಅವಕಾಶಕ್ಕೆ ನಮಗೆ ಸಂತೋಷ ಇರಲಿ. ಆದ್ರಿಂದ ಈ ಐದು ಬೆರಳುಗಳು ಅಹಂಕಾರ ಬಿಟ್ಟು ಪ್ರೀತಿಯಿಂದ ಜೊತೆ ಆದರೆ ಮಾತ್ರ ಒಂದು ತುತ್ತು ತಿನ್ನುವುದಕ್ಕೆ ಸಾಧ್ಯ ಆಗುವುದು. ಅಹಂಕಾರ ಬಿಟ್ಟು ನಾವೆಲ್ಲ ಒಂದು ಅನ್ನುವ ಭಾವದಿಂದ ಬಾಂದ್ರೆ ಮಾತ್ರ ಮುಷ್ಟಿ ಗಟ್ಟಿಯಾಗುವುದಕ್ಕೆ ಸಾಧ್ಯ. ಹಾಗಾಗಿ ನಾವು ದೊಡ್ಡವರು ನೀವು ಸಣ್ಣವರು ಅನ್ನುವ ಭಾವ ಬೇಡ. ಒಂದು ದೇವಸ್ಥಾನದ ಕೆಲಸ ಬಂದಾಗ, ಒಳ್ಳೆಯ ಕೆಲಸ ಮಾಡುವ ಸಂದರ್ಭ ಬಂದಾಗ, ದೇವರು ಕೊಟ್ಟ ಆಯುಷ್ಯದವರೆಗೆ ನಾವು ನೀವೆಲ್ಲ ಒಂದು ಅನ್ನುವ ಭಾವದಿಂದ ಅನ್ಯೋನ್ಯ ಭಾವದಿಂದ ದೇವರ ಸೇವೆ ಮಾಡಿದರೆ, ಹೆತ್ತ ತಾಯಿಗೆ ಹತ್ತು ಮಕ್ಕಳಿದ್ದರೂ ಕೂಡ ಅಮ್ಮ ನಿರೀಕ್ಷೆ ಮಾಡುವುದು ಆ ಮಕ್ಕಳೆಲ್ಲ ನನ್ನ ಕಣ್ಣ ಮುಂದೆ ಚಂದವಾಗಿರಬೇಕು ಅಂತ ನಿರೀಕ್ಷೆ ಮಾಡುತ್ತಾಳಂತೆ. ಅದೇ ಭಾವದಿಂದ ಆರಾಧ್ಯ ದೇವತೆ ಆದಂತಹ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಪವಿತ್ರ ಪದತಲದಲ್ಲಿ ಅವಳ ಅನುಗ್ರಹದ ನೆರಳಿನಲ್ಲಿ ತರತಮ ಭಾವಗಳನ್ನು ಬಿಟ್ಟು ಅನ್ಯೋನ್ಯವಾಗಿ ಬಾಳುವಂತೆ ಆ ಭಗವತಿ ನಮಗೆ ಅನುಗ್ರಹ ಮಾಡಿದ್ರೆ ಅವಳ ಅನುಗ್ರಹವನ್ನು ಪಡೆದ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ಒಳ್ಳೆಯ ಮಾತುಗಳನ್ನು ಸಾವಿರ ದಿನಗಳ ಕಾಲ ಕೇಳುವ ಭಾಗ್ಯ ಸರಸ್ವತಿ ಸ್ವರೂಪಿಣಿಯಾದ ತಾಯಿ ನಮಗೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಮಾತಿಗೆ ಮಂಗಲದ ಚುಕ್ಕಿ ಇಡ್ತೇನೆ. ಎಲ್ಲರಿಗೆ ನಮಸ್ಕಾರ.